ಸಂಡೂರು ಉಪಚುನಾವಣೆಗೆ ಬಿಜೆಪಿಯಿಂದ ಎಂಟು ಅಭ್ಯರ್ಥಿಗಳು. ಸಂಡೂರು ಉಪಚುನಾವಣೆ ಕಣ ರಂಗೇರ್ತಾ ಇದೆ. ಸಂಡೂರು ಉಪಚುನಾವಣೆಗೆ ಕಣ ರಂಗೇರ್ತಿತ್ತು. ಪಟ್ಟಣದಲ್ಲಿ ದೌಲತ್ಪುರ ರಸ್ತೆಯಲ್ಲಿರುವಂತಹ ಬಿಜೆಪಿ ಕಚೇರಿಯಲ್ಲಿ ಉಪಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ಹನುಮನ ಬಾಲದಂತೆ ಬೆಳೆಯುತ್ತಿದೆ. ಬಿಜೆಪಿ ಕಚೇರಿಯಲ್ಲಿ ಸ್ಥಳೀಯ ಎಂಟು ಜನ ಅಭ್ಯರ್ಥಿಗಳು ಇದ್ದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ನಡೆಯುವಂತಹ ಉಪಚುನಾವಣೆಗೆ ಸ್ಥಳೀಯರಾದಂತಹ ನಾವು ಎಂಟು ಜನ ಆಕಾಂಕ್ಷಿಗಳಿದ್ದೇವೆ. ಯಾರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲರೂ ಒಗ್ಗಟ್ಟಿನಿಂದ ಪಕ್ಷದ ಪರವಾಗಿ ಕೆಲಸ ಮಾಡ್ತೇವೆ ಎಂದರು. ನಾವು ಹಲವಾರು ವರ್ಷಗಳಿಂದ ಪಕ್ಷಕ್ಕಾಗಿ ಮತ್ತು ಪಕ್ಷದ ಸಂಘಟನೆಗೆ ದುಡಿದಿದ್ದೇವೆ. ಕಾರ್ಯಕರ್ತರಾಗಿ ಕೂಡ ನಾವು ಪಕ್ಷಕ್ಕಾಗಿ ದುಡಿದಿದ್ದೇವೆ. ನಮಗೆ ನಮ್ಮ ಕ್ಷೇತ್ರದ ಜನರ ಸೇವೆ ಮಾಡಲು ಒಂದು ಅವಕಾಶವನ್ನ ನೀಡಬೇಕು ಎಂದು ಕೇಳಿಕೊಂಡಿದ್ದಾರೆ. ಪಕ್ಷ ಹೊರಗಿನವರಿಗೆ ಟಿಕೆಟ್ ಕೊಟ್ರೆ ಎಂಬ ಇನ್ನು ಅವರ ನಿರ್ಧಾರಕ್ಕೆ ನಾವು ಬದ್ಧರಾಗಿರುತ್ತೇವೆ ಎಂದು ತಿಳಿಸಿದರು. ಅನಂತರ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ನಾನಾ ಸಾಹೇಬ್ ನಿಕ್ಕಂ ಅವರಿಗೆ ಆಕಾಂಕ್ಷಿಗಳು ಮನವಿಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಗಳಾದಂತಹ ಗಂಡಿ ಮಾರೆಪ್ಪ, ರಘುನಾಥ್, RT Pralhad, Adiveppa, BS Shankar, B Manjunath, K Mallikarjun, Ramakrishna ಉಪಸ್ಥಿತರಿದ್ದರು.
ಎರಡು ಸರಿ ಸೋತಿರೋದು ಹೊರಗಿನವರೇ. ಸ್ವಲ್ಪ ಅರ್ಥ ಮಾಡ್ಕೊಂಡು ಇದು ಒಳಗೆ ಏನೇನ್ ನಡೆದಂತೆ ಆ ದೈವ ಶಿಕ್ಷೆ
ಹೊರಗಿನವರು ಮತ್ತು ನಮ್ಮ ಪಕ್ಷ ಇರ್ತಕ್ಕಂಥವ್ರೆ.
ನಮ್ಮರೇ ಹೋಗಿರೋದು. ನಮ್ಮ ಕಾರ್ಯಕರ್ತರಿಗೆ ಬಹಳ ಅದ್ರ ಬಗ್ಗೆ ಈ ಸರಿ ಮೊನ್ನೆ ಕೆಆರ್ಪಿಪಿ ಪಕ್ಷ ಬೇರೆ ಮಾಡಿದಾಗೆಲ್ಲ ಅವರಿಗೂ ಸ್ವಲ್ಪ ಅದ್ರದ್ದು ಜ್ಞಾನ ಬಂದಿದೆ, ತಪ್ಪು ಮಾಡಿದ್ವಿ ಅಂತೇಳಿ ಬಂದು ನಮ್ಮ ಮೊನ್ನೆ MP election ಮಾಡಿದಾಗ ನಮ್ಗೆ ಅರ್ಥ ಮಾಡ್ಕೊಂಡಿವಿ. ಯಾರು ಮುಖಂಡರಿದ್ದಂಗೆ ಬಂದು ಎಲ್ಲರೂ ಬಿಜೆಪಿ ಕೆಲಸ ಮಾಡಿದ್ವಿ.
ರಾಜು ಸರ್, ಅದು ನಿಮ್ ಗಮನಕ್ಕೆ ಎಲ್ಲರಿಗೂ ಗೊತ್ತಿರ್ತದ ಅದೇ.
ನಾವು ಗುರಿ ಏನಿದೆ ಅಂದ್ರೆ, ಒಂದು ಎಲ್ಲ ಕೆಲವರಿಗೆ ನೀರು
ಏ ಏ ಶಂಕರ, ನೀ ಸುಮ್ಮನೆ ಕುಂದ್ರು. ಅಲ್ಲಿ ಮಾತಾಡಕ್ಕಾಗತ್ತೆ, ನೀ ಸುಮ್ಮನೆ ಕುಂದ್ರು.
ಸರ್, ನಾವು ಈಗ ನಿಂತ್ಕಂಡಪ್ಪ ಅಧ್ಯಕ್ಷ ಇದ್ದ, ನಾವು ದಡದಲ್ಲಿ ಬರ್ತಿದ್ದ, ಇದು ಮಾಡ್ತಿದ್ದ.
ಹೇಳ್ರಿ.
ಆದ್ರೆ 12 PP, 3 ZP, ಸ್ವಲ್ಪ ಸ್ವಲ್ಪ ಜಡ್ಪಿಗಳು.
ಹೌದು, ಹೌದು.
ಆದ್ರೆ ಪಕ್ಷ ಹಿಂದೆ ಬಿದ್ದಿಲ್ಲ ನಾವು. ಆದ್ರೆ ಯಾರು ಇದೇನಿಲ್ಲ, ಪಕ್ಷ ಇರೋದ ಇವತ್ತಿಗೆ ಐತೆ. ನಾವು ಕಿತ್ತಾಡೆ ನಮ್ಮ ಪಕ್ಷ ಕಳ್ಕೊಂತ ಇಷ್ಟು ಬಿಟ್ರೆ ಏನಿಲ್ಲ ಸರ್.
ಹೌದು, ಹೌದು.
ಈಗ ನಾವು ಬಂದಿರೋದು ಏನೈತೆ, ಇವತ್ತೆಲ್ಲ ಒಕ್ಕಟ್ಟಿನಿದ್ದ ಅವ್ರಿಗೆ ಮುಟ್ಟ ಕೆಲಸ ಮಾಡಿದ್ರೆ ಸಾಕು ಸರ್. ಕೈ ಮುಗಿದು ಕೇಳ್ಕೊಂಡು.
ನಮಗೆ ಒಂದು ಬೇಜಾರು ಏನಾಗೈತಂದ್ರೆ, ಈಗ ಮೂರು ಸರಿ ಮುಗಿದು ನಾಲ್ಕನೇ ಟರ್ಮ್ ಬಂದರೂ ಕೂಡ ನಮ್ಮ ತಾಲೂಕಿನಾಗ ಅಭಿವೃದ್ಧಿನೇ ಆಗಿಲ್ಲ. ಆಮೇಲೆ ನಮ್ಮ ತಾಲೂಕು ಹಿಂದುಳಿದತ್ತ. ಯಾಕೆ ಹಿಂದುಳಿದತ್ತಂದ್ರೆ, ನನ್ನ ತಿಳಿದ ಮಟ್ಟಿಗೆ ಕೆಲವೇ ಜನ ಶ್ರೀಮಂತರಾಗಿರೋ ಮೈನಿಂಗ್ನವ್ರ ಹೊರತು ಇಲ್ಲಿ ಲೋಕಲ್ ಇರ್ತಕ್ಕಂಥವ್ರು ಏನಿದಾರಲ್ಲ, ಬರೇ ಸಣ್ಣ ಮಕ್ಕಳಾದ ತಕ್ಷಣನೇ ಗುಡ್ಡಕ್ಕೆ ಹೋಗೋದು, ಆ ಗುಡ್ಡಕ್ಕೆ ಹೋಗಿ ಕಲ್ಲೋಡಕ್ಕೆ ಹೋಗೋದು, ಆಮೇಲೆ ಒಂದು ಸ್ವಲ್ಪ ಎತ್ತರ ಆದ ತಕ್ಷಣ ಕಿಲ್ಲರ್ ಕೆಲಸಕ್ಕೆ ಹೋಗೋದು, ಆಮೇಲೆ ಡ್ರೈವರ್ಗೆ ಹೋಗೋದು. ನಮ್ಮ ಹಿಂದುಳಿದ ಜನ ಇದೇ ಕೆಲಸ ಮಾಡಿ ರೆಸಾರ್ಟ್ನಲ್ಲಿ ಕೆಲವು ಜನರಿಗೆ ಕುಡಿಸ್ಕೊಂಡಿದ್ರು, ತಿನ್ಸ್ಕೊಂಡಿದ್ರು, ದುಡ್ಡು ಕೊಟ್ಟಿದ್ರು, ಏನ್ ಮಾಡಿದ್ರು, ಹುಯಿ ಅಂತ ಕೇಕೆ ಹೊಡಿತಿದ್ರು.
ಹೌದು ಹೌದು
ಅದು ಆಗ್ಬಾರ್ದು. ಯಾಕಂದ್ರೆ ನಮ್ಮ ಪದಾಧಿಕಾರಿಗಳು ಇದ್ದಾಗ ಅದು ನಮಗೆ ನೋವಾಗ್ತದೆ. ನಮಗೂ ಸಾಕಷ್ಟು ದುಡ್ಡು ಕೊಟ್ಟು ಕುಡಿಸ್ಕೊಂಡು ಜನ ಸೇರಿಸ್ಕೊಂಡು ಬರೋದು, ನಾವು ಲೋಕಲ್ ಇದೀವಿ ಇಲ್ಲಿ. ಇದ್ದು ಬೇಕಾದ್ರೆ ಸಾವಿರಾರು ಜನ ಸೇರಿಸ್ಕೊಂಡು ಬಂದು ಕ್ಯಾಕೆ ಓಡಿಸ್ಬೋದು. ಅದು ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಅವಮಾನ ಆಗ್ತದೆ.
ಹೌದು.
ಅದ್ರ ನಾವು ಅಂತ ಯಾವುದು ಮಾಡಲಿಲ್ಲ. ಇನ್ನೊಂದೇನಂದ್ರೆ, ಎಲ್ಲೋ ಇಂದ ಬಂದಿರತಕ್ಕಂಥವ್ರು, ಅವರು ಜನನ ಕುಡಿಸ್ಕೊಂತಾರೋ ತಿನ್ಸ್ಕೊಂತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಬಂದು ಹುಯಿ ಅಂತೇಳಿ ಅವ್ರ ಹೆಸರು ಹೇಳಿದ ತಕ್ಷಣ ಕ್ಯಾಕೆ ಹೊಡೆದ್ರೆ ಅತ್ತಾಗೆ ಜನ ನೋಡ್ತಾ ಇದ್ದಾರೆ. ಆಮೇಲೆ ನಮ್ಮ ವರಿಷ್ಠರು ಬಂದಾಗ ಕಾರು ಅಡ್ಡ ಕಟ್ಟಿ ಇಲ್ಲ ಇಂಥರಿಗೆ ಇದು ಕೊಡ್ಬೇಕು ಅಂತ ನಾವೇನ್ ಮಾಡಿದ್ವಿ, ನಾವು ಅರ್ಜಿ ಹಾಕಿದೀವಿ. ಇಷ್ಟು ಜನ ಒಬ್ಬರು ಹೋಗಿ ನಾವು ಬೇಡಿಕೆ ಇಟ್ಟಿಲ್ಲ. ಯಾಕಂದ್ರೆ ನಾವು ಈಗ ಬೇಡಿಕೆ ಇಟ್ಟರೆ ಸೂಕ್ತ ಅಲ್ಲ. ಅವ್ರು ಯಾರು ಸರ್ವೆ ಮಾಡಿ ಯಾರಿಗೆಲ್ಲ ಕೊಡ್ಲಿ, ಅವ್ರು ನಿಂತ್ರಾಯ್ತು.
ಆಯ್ತು.
ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕು ನಾವು ಅನ್ನೋ ಉದ್ದೇಶಕ್ಕೆ ನಾವು ರೆಡಿ ಆಗಿರೋದು ಹೊರತು.
ಹ್ಮ್.
ಅದೇ ರೀತಿಯಾಗಿ ನಾವು ಪ್ರೆಸ್ ರಿಪೋರ್ಟರ್ ನಿಮ್ಮ ಮುಖಾಂತರ ನಮ್ಮ ಒಗ್ಗಟ್ಟನ್ನ ತೋರಿಸ್ಬೇಕು. ಆಮೇಲೆ ಇನ್ನೂ ಒಂದು ಕೊನೆ ನಮ್ಮ ನಿರ್ಧಾರ ಏನಂದ್ರೆ, ನಮ್ಮೆಲ್ಲರ ಆಸೆ ಹೊರಗಿನವ್ರಿಗೆ ಯಾರನ್ನ ಕೊಟ್ರೆ ಇವರೊಬ್ರಿಗೊಬ್ರು ನಾವು ಸಂಬಂಧ ಇಲ್ಲ ಅನ್ನೋ ಲೆಕ್ಕಕ್ಕೆ ಬರ್ತಾರ ಹೊರತು ನಮ್ಮ ಲೋಕಲ್ ಕೊಟ್ರೆ ನಾವೆಲ್ಲರೂ ಕುಡ್ಕೊಂಡು ಮಾಡಬೇಕು ಅನ್ನೋದು ಆಸೆ ಇದೆ.
ಪಕ್ಷ ಹೊರಗಡೆ ಕೊಟ್ರೆ, ಪಕ್ಷನೇ ಹೊರಗಡೆ
ಯಾರು?
ಸರ್, ಪಕ್ಷ ಹೊರಗಡೆ ಕೊಟ್ರೆ
ಪಕ್ಷನೇ ಹೊರಗಡೆ ಕೊಟ್ರೆ
ಈಗ ನಮ್ಮ ಬೇಡಿಕೆ ಏನಿದೆ ಅದು ಇಡ್ತೀವಿ. ತೀರಾ ಪಕ್ಷನೇ ಹೊರಗಡೆ ಹಿಂಗೆ ಕೊಟ್ರೆ ಮತ್ತೆ ನಾವೇನು ಮಾಡಕ್ ಬರೋದಿಲ್ಲ.
ಅಲ್ಲ, ಅದು ಮಾಡೋ ತೀರ್ಮಾನ ಮಾಡ್ತಾರೆ ಸರ್. ಯಾಕಂದ್ರೆ ಅವರು
ಈಗ ನಮ್ಮ ಬೇಡಿಕೆ ಏನಿದೆ ನಾವು ಇಡ್ತೀವಿ.
ಇಲ್ಲ ಸರ್.
ಆ ಸಬ್ಜೆಕ್ಟ್ ಬೇಡ.
ಮೊನ್ನೆ
ಇಲ್ಲ, ಆಮೇಲೆ ಯಾಕೆ ಏನು ಅಂತ ನೀವು ಕೇಳ್ತಾ ಇದ್ದೀರಲ್ಲ, ನನ್ನ ಈಗ ನಾನು ಹೊಸದಾಗಿ ಪಕ್ಷಕ್ಕೆ ಸೇರಿದ್ದೀನಿ, ನಾನು ಹೊರಗಿನಿಂದ ನೋಡ್ತಾ ಇದ್ದೀನಲ್ಲ, ಈ ತಾಲೂಕಿನಾಗೆ ಬಿಜೆಪಿ ಪಕ್ಷದ ಪರವಾಗಿ ಬೇಕಾದಷ್ಟು ದುಡ್ಡು ಕಳ್ಕೊಂಡು ಹೋರಾಟ ಮಾಡಿರ್ತಕ್ಕಂಥವ್ರು ಘೋರ್ಪಡೆಯವರು. ಅದರ ಉಪಯೋಗ ತಗೊಂಡು ದುರುಪಯೋಗ ಮಾಡಿಕೊಂಡು ಪಕ್ಷದಲ್ಲೇ ತಿಳಿದಂಗೆ ಮಾತಾಡಿದ್ರೆ ಹೆಂಗೆ ಅವರು ಮನಸ್ಸಿಗೆ ನೋವಾಗೇ ಆಗ್ತದೆ.
ಅಲ್ಲ, ಒಬ್ಬರನ್ನು ಸರ್ಸ್ಬೋದಾಗಿತ್ತಲ್ಲ.
ಅಲ್ಲ,
ಅದೇ ದಿವಾಕರ್ನ ಸರ್ಸ್ಬೋದಾಗಿತ್ತಲ್ಲ.
ಸೆನ್ಸಸ್ ಬೇರೆ ಹೇಳ್ತೀನಿ ಅದು. ಈಗ ನಾನೇನ್ ಹೇಳಿದ್ರೆ, ಆತ ಎರಡು ಸರಿನೂ ನಿಂತಾಗ ಯಾರೇ ನಿಂತರೂ ಕೂಡ ಬೇಕಾದಷ್ಟು ದುಡ್ಡು ಚೆಲ್ಲಿದಾನ ಆತ. ಚೆಲ್ಲಿದ ಮೇಲೆ ಮತ್ತೆ ಇವರಲ್ಲಿ ಗೊಂದಲ ಎಬ್ಬಿಸ್ಕೊಂಡು ಮತ್ತೆ ಆತ ಮಾತಾಡಿದ್ರೆ ಹೆಂಗೆ ಮುಂದೆ ಬರ್ತಾರೆ? ಒಂದು. ಎರಡನೇದು ಇನ್ನೊಂದು ಏನಾಗಿದೆ ಇಲ್ಲಿ ಅಂದ್ರೆ, ಒಬ್ರು ಆಂಟಿಯಾಗಿ ಯಾವಾಗ್ಲೂ ಇದ್ದೇ ಇರ್ತಾರೆ ಈ ಪಕ್ಷದಾಗೆ. ಹೆಂಗೆ ಒಂದೇ ನಮ್ಮ ಪಕ್ಷ ಅಂತೇಳಿ ಬರ್ತಾರೆ. ಯಾವಾಗ ಟಿಕೆಟ್ ಸಿಗ್ಲಿಲ್ಲ ಅಂದೇಟಿಗೆ ಆಂಟಿ ಹೆಂಗ ಆಗ್ತಾರೆ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಆಗ್ತಾರೆ ಅವರು.
ಆಂಟಿ ಆಗ್ತಾರೆ.
ಇನ್ನೊಂದು ಪಕ್ಷದ ಹತ್ರ ಅವರು ಬಲಿ ಆಗ್ತಾರೆ. ಹೆಂಗೆ ಅವ್ರು ಏನಾದ್ರೂ ಖರ್ಚಿಗೆ ಖರ್ಚಿಗೆ ಆಮೇಲೆ ಖರ್ಚು ಮಾಡಿರೋದೆಲ್ಲ ಕೊಟ್ಟ ತಕ್ಷಣ ಅವ್ರ ತಕ್ಕಣದಂಗೆ ಅವ್ರು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿದಾಗ ನಮ್ಮ ಪಕ್ಷಕ್ಕೆ ಹೊಡೆದು ಬಿಡ್ತಾರೆ. ಹಂಗಾಗಿರೋದ್ರಿಂದ ಈಗ ಏನ್ ಹೇಳ್ತಾರೆ, ಪ್ರಜಾಪ್ರಭುತ್ವ ಎಲ್ಲರಿಗೂ ಹಕ್ಕಿದೆ ನಿಂದ್ರದಕ್ಕೆ, ನಿಂದ್ರಬಹುದು ಅಂತಾರೆ. ಲಾಸ್ಟ್ ಲಾಸ್ಟ್ಗೆ ಈ ರೀತಿ ಪ್ರಜಾಪ್ರಭುತ್ವ ಅಂದ ತಕ್ಷಣ ಅವ್ರ ಸ್ವಂತಕ್ಕೆ ಅವ್ರು ನಾನು ನಿಂದಿರ್ತೀನಿ ಅಂತ ಹೇಳಿ ತಯಾರಾದಾಗ ವರಿಷ್ಠರು ಮೇಲಿರ್ತಕ್ಕಂಥವ್ರು ಅವ್ರನ್ನ ಪಕ್ಷದಿಂದ ಹೊರಗಾಕ್ಬೇಕು. ಆದ್ರೂ ಅವರು ಆಗ್ಲಿಲ್ದಂಗೆ ಇವರು ಹಿಂಗೆ ಮಾಡ್ಕೊಂತ ಹೋದ್ರೆ ಈ ಪಕ್ಷ ಹಿಂಗೆ ಉಳಿತದ. ದಯಮಾಡಿ ಈ ರೀತಿ ಆದ್ರೆ ನೆಕ್ಸ್ಟ್ ಯಾರನ್ನ ಆ ರೀತಿ ಆದ್ರೆ ನಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡಿಲ್ದಂಗೆ ದೂರ ಇಟ್ರೆ ಅವರಿಗೆ ಬುದ್ಧಿ ಬರ್ತದ. ಈಗ ನೋಡ್ರಿ, ಹೋದ್ ಸರಿ ಒಂದಿಬ್ರು ಮೂರು ನೋಡಿದ್ವಿ ನಾವು. ನೋಡಿದ್ರೆ ಮತ್ತೆ ಪುನಃ ಪಕ್ಷಕ್ಕೆ ಬಂದಾಗ ಸೇರಿಸ್ಕೊಂಡ್ರು ಈಗ ಅವರಿಗೆ ಅನುಕೂಲ ಇದೆ. ಮತ್ತೆ ನಾಳೆ ಅದೇ ಕೆಲಸ ಮಾಡಿದ್ರೆ ಮತ್ತೆ ಏನ್ ಮಾಡಕ್ಕಾಗ್ತದೆ? ನಾವು ವರಿಷ್ಠದನ್ನ ಕಂಟ್ರೋಲ್ ಮಾಡಬೇಕು. ಅದಾದ್ಮೇಲೆ ಈಗಲಿಂದನೇ ಅದನ್ನ ಕ್ರಮ ತಗೋಬೇಕು ಅವರು. ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಲಿ, ತಾಲೂಕು ಅಧ್ಯಕ್ಷರಾಗಿರ್ಲಿ, ಸ್ಟೇಟ್ ಅಧ್ಯಕ್ಷರಾಗಿರ್ಲಿ.
ಅಲ್ಲ, ವರಿಷ್ಠರಿಗೆ ನೀವು ಕ್ರಮ ತೆಗೆದುಕೊಳ್ಳೋಕೆ ಆದೇಶ ಕೊಡ್ಬೋದಲ್ಲ?
ಅಲ್ಲ, ಈಗ ನಾವು ಮಾಡ್ತಾ ಇರೋದು ಅದೇ ಕೆಲಸನೇ.
ಅದಕ್ಕೆ ಹೋಗ್ಬೇಕು ಸರ್, ಒಗ್ಗಟ್ಟಾಗಿ ಹೋಗ್ಬೇಕು. ಅಣ್ಣ, ಒಗ್ಗಟ್ಟಾಗಿ ಹೋಗ್ಬೇಕು ಸರ್.
ಈಗ ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತಿರೋದು ಅದೇ ಕೆಲಸನೇ.
ಅದಕ್ಕೆ ಕಡೆ ಕಡೆ.
ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ನಮ್ಮಲ್ಲಿ ನಾವ್ ಯಾರೇ ಇದ್ರೆ, ಅವ್ರು ಬಡವಿರ್ಲಿ ಶ್ರೀಮಂತರಿರ್ಲಿ, ಎಲ್ಲರೂ ದುಡ್ಡಿದ್ದರೆ ಇರೋದಿಲ್ಲ.
ಹೌದು.
ಯಾರಿಗೆ ಟಿಕೆಟ್ ಕೊಟ್ರು ಕೆಲವು ಕಡೆ ನೀವು ನೋಡಿದಿರಿ, ಹೋದ ಎಲೆಕ್ಷನ್ನಾಗೆ ಹೊಟ್ಟೆ ಹಾಕಿ ಗೆಲ್ಸಿರ್ತಕ್ಕಂಥ ಜನ ಇದ್ದಾರೆ. ಈಗ ನಮ್ಮಲ್ಲೇ ಯಾರ ಬಡವರಿರ್ಲಿ ಸಾಹುಕಾರರಿರ್ಲಿ, ಇವರು ನಮ್ಮಲ್ಲಿ ನಮ್ಮ ತಾಯಿ ಇದಾದ್ರೆ ಅವರ ಸ್ವಂತಕ್ಕೆ ಮಕ್ಕಳಾದ್ರೆ ಅವರಿಗೆ ಮಲೆ ಹಾಲು ಕೊಡ್ತಾರೆ. ಈ ವಯ್ಯಾಲ ಎಷ್ಟು ದಿನ ಅವ್ರು ಬದುಕ್ತಾರೆ? ಆಮೇಲೆ ಸಾಕ್ ತಾಯಿ ಎಷ್ಟು ದಿನ ಅವ್ರನ್ನ ಸಂಭಾಷಿಸ್ತಾರೆ?
ಹೌದು.
ಅದ್ರ ರೀತಿಯಾಗಿ ಇವರು ಯಾರಾದ್ರೂ ಹೊರಗಡೆ ಬಂದ್ರೆ ಸಾಕ್ ತಯಾರಾಗ್ತಾರೆ, ಇಲ್ಲಿರ್ತಕ್ಕಂಥವ್ರು ನಮ್ಮ ತಾಲೂಕಿನ ತಯಾರಾಗ್ತಾರೆ ಅವರು ಯಾರೇ ಕ್ಯಾಂಡಿಡೇಟ್ ಆಗಿರ್ಲಿ. ದಯಮಾಡಿ ಜನರು ಕೂಡ ನನ್ನ ಆಸೆ ಏನೈತೆ ಅಂತ ಹೇಳಿದ್ರೆ, ಸ್ವಲ್ಪ ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲಿ ಆರ್ಥಿಕ ಪರಿಸ್ಥಿತಿ ಹಿಂದುಳಿದ್ರಿಂದ ನಮ್ಮ ತಾಲೂಕಿನಾಗ ಸ್ವಲ್ಪ ದುಡ್ಡಿಗೆ ಮೊರೆ ಹೋಗಿ ದುಡ್ಡಿರ್ತಕ್ಕಂಥ ಜನಕ್ಕೆ ಕ್ಯಾಕೆ ಹೊಡಿತಾ ಇದ್ದಾರೆ. ದಯಮಾಡಿ ಮೊನ್ನೆ ಒಂದು ಫಂಕ್ಷನ್ ಮಾಡಿದ್ವಿ ಎಲ್ಲಿ ಇದರಲ್ಲಿ.
ಅದು ತಂತ್ರಗಳು ಹೆಂಗಿರ್ತಾವ ಅಂತ ಯೋಚನೆ ಮಾಡಿದಾಗ ನಿಮ್ಮಂತವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಾಗ ನೀವೇನ್ ಮಾಡ್ತೀರ ಅಂದ್ರೆ ಹಿಂಗೆ ಮಾಡ್ಬೇಕು, ಹಿಂಗೆ ಒಂದು ಅಭ್ಯರ್ಥಿ ಫೈನಲ್ ಆಗ್ಬೇಕು, ಹೆಂಗಾದ್ರೂ ಮಾಡಿ ನಾವು ಗೆಲ್ಲಬೇಕಂತ ಹೇಳಿ ಅಖಾಡಕ್ಕಿಳಿದು ಅವ್ರದೇ ಆಗಿರ್ತಕ್ಕಂಥ ಸ್ಟ್ರಾಟಜಿಗಳನ್ನ ಪ್ರತಿಯೊಬ್ಬರು ರಚನೆ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಸ್ಟ್ರಾಟಜಿಗಳು ಪ್ರತಿ ಸಾರಿ ಫೇಲ್ ಆಗ್ತವೆ.
ಹೌದು.
ಇದನ್ನು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದ ಅಥವಾ ಈ ನಿಮ್ ಸ್ಟ್ರಾಟಜಿಗಳು ಇರೋದೇ ಹಂಗೆ?
ಸರ್, ಅದೇ ಎಲ್ಲ ನಡೀತಾ ಇದೆ. ವೆಲ್ ಪ್ಲಾನ್ ಆಗಿ ನಾವು ಹೇಳಿದಿವಲ್ಲ ಸರ್, ನಮ್ಮ ಪಕ್ಷ ಕೆಲವೊಂದು ಬೇರೆ ಬೇರೆ ಎಲ್ಲ ಮಿಸ್ಟೇಕ್ ಮಾಡಿ ನಮಗೆ ಆ ಥರದ್ದು ಸೋಲಾಗಿದೆ. ಈ ಸಲ ಆ ಥರ ಆಗಲ್ಲ ಸರ್. ಅದಕ್ಕೆ ನಾವು ವೆಲ್ ಪ್ರಿಪೇರ್ಡ್ ಆಗಿ.
ಅಲ್ಲ, ಇನ್ನೊಂದು ಮುಖ್ಯವಾಗಿ ಏನಂತ ಕೂಗು ಕೇಳಿ ಬರ್ತದೆ ಏನಂತಂದ್ರೆ, ಕಾರ್ತಿಕ್ ಘೋರ್ಪಡೆಯವರು ಚುನಾವಣೆ ಬಂದಾಗ ಮಾತ್ರ ಬರ್ತಾರೆ, ಆಮೇಲೆ ಅವರು ಈ ಕಡೆ ಸಂಡೂರು ಕಡೆ ಮುಖ ನೋಡೋದಿಲ್ಲ, ಸಂಡೂರು ಜನತೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಸಮಸ್ಯೆನೇ ಕೇಳೋದಿಲ್ಲ. ಹಿಂಗಾಗಿ ನಾವು ಕಾರ್ತಿಕ್ ಘೋರ್ಪಡೆಯವರಿಗೆ ಹೆಂಗ್ ಓಟ್ ಹಾಕ್ಬೇಕು ಅಂತಕ್ಕಂಥ ಕೂಗು ಕೇಳಿ ಬರ್ತಾ ಇದೆ.
ಈಗ ಒಂದು ಸೋಲು ಕಂಡಾಗ ಏನಾಗ್ತದೆ ರಾಜಕೀಯದಾಗ, ಗೆದ್ದವನ್ ಸೋತಂಗೆ, ಸೋತನ್ ಸತ್ತಂಗೆ ಅಂತ ಒಂದು ಒಂದು ಆ ತರ ನಡೀತದೆ. ನಮಗೆ ಒಂದ್ಸಲ ಅಂದ್ರೆ ಎರಡ್ ಸಲ ಸೋಲ್ ಕಂಡಾಗ ಏನಾಗ್ತದೆ, ಮನುಷ್ಯನಿಗೆ ಯಾರಿಗೆ ಆಗಲಿ ಒಂದು ನನಗೆ ಹಿನ್ನಡೆ ಆಗ್ತದೆ ಮನಸ್ಸು ಆತ್ಮಸಾಕ್ಷಿಯಾಗಿ.
ಅದು ಸಹಜ.
ಸೊ ಏನ್ ಮಾಡ್ಬೇಕು ಈ ಮಹಾರಾಜರು ಇಲ್ಲಿ ಬಂದು ಏನ್ ಮಾಡಕ್ ಸಾಧ್ಯ?
ಅಲ್ಲ, ಜನಗಳ ಮಧ್ಯೆ ಎಲ್ಲೇ ಇದಾರೆ ಘೋರ್ಪಡೆಯವರು? ಜನಗಳ ಮಧ್ಯೆ ಎಲ್ಲೇ ಇದಾರೆ?
ಇಲ್ಲ, ಜನಗಳ ಮಧ್ಯೆ ಇಲ್ಲ ಘೋರ್ಪಡೆಯವರು, ಜನಗಳ ಮಧ್ಯೆ.
ಯಾವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ? ಯಾವ ಸಮಸ್ಯೆನ ಆಲಿಸ್ತಾರೆ?
ಉತ್ತರ ಕೊಡ್ತೀನಿ ಸರ್. 2013ರಲ್ಲಿ ಬಿಜೆಪಿ ಪಕ್ಷ 3300 ಮತಗಳನ್ನು ಪಡೆದಿತ್ತು. ಆದರೆ ಯಾವಾಗ ಮಹಾರಾಜರು ರಾಘವೇಂದ್ರಣ್ಣವರಿಗೆ ಆಶೀರ್ವಾದ ಮಾಡಿದರು, ಅವರು 3500 ಅನ್ಕೊಂಡ್ರಿ ಸರ್, ಅಜಮಾಜು ಅಂದಾಜು.
ಎಷ್ಟಿತ್ತು 2013ರಲ್ಲಿ?
2013ರಾಗ.
ಹಾಂ, ಯಾವಾಗ 2018ರಾಗೆ ಮಹಾರಾಜರು ಆಸಕ್ತಿ ತಗೊಂಡು ರಾಘವೇಂದ್ರಣ್ಣವರಿಗೆ ಆಶೀರ್ವಾದ ಮಾಡಿ ಅವರು ಮನೆ ಮನೆ ಓಣೆ ಓಣೆ ಮನೆ ಮನೆ ತಿರುಗಿ ಅದರ 20 ಪಟ್ಟು ಜಾಸ್ತಿ ಮಾಡಿದರು. ಅಂದರೆ ಅಂದಾಜು 65,000ಕ್ಕೆ ಏರಿಸಿದರು. ಅದು ಮಹಾರಾಜರ ಶಕ್ತಿ. ಏನು ಸರ್, ಇವಾಗ ಯಾರು ಹೇಳಿದ್ರು ಸರ್, ತಿಂಗಳಿಗೆ ಒಂದ್ಸತಿ ಬರ್ತಾರೆ ಮಹಾರಾಜರು, ಬಂಗ್ಲಿಗೆ ಬರ್ತಾರೆ, ಕಾರ್ಯಕರ್ತರು ಎಲ್ಲರೂ ಭೇಟಿ ಆಗ್ತಾರೆ, ಅವ್ರ ಕಷ್ಟಕ್ಕೆ ಸಹಾಯ ಮಾಡ್ತಾರೆ. ಅದು ಅವರು ಮಹಾರಾಜರು ಸರ್, ಅವ್ರು ಯಾರು ಓಪನ್ ಆಗಿ ಇದು ಮಾಡಲ್ಲ. ಅವ್ರು ಏನು ಬೇಕು ಕಾರ್ಯಕರ್ತರಿಗೆ ಕಷ್ಟಗಳಿಗೆ ಸ್ಪಂದನೆ ಕೊಡ್ತಾ ಇದ್ದಾರೆ, ಅವ್ರು ಏನು ಬೇಕು ನೆರವು ನೀಡ್ತಾ ಇದ್ದಾರೆ, ಇವಾಗ ಪಕ್ಷಕ್ಕೂ ಸಹಕಾರ ನೀಡ್ಕೊಂತ ಬಂದಿದ್ದಾರೆ. 2023ರಲ್ಲಿ ಕೂಡ ನಮ್ಮ ಅತ್ತಿಗೆಯವರಾದ ಶಿಲ್ಪಾ ರಾಘವೇಂದ್ರ ಅಕ್ಕವ್ರಿಗೆ ಕೂಡ ಟಿಕೆಟ್ ತಂದರು. ಆದರೆ ನಮ್ಮಲ್ಲೇ ಎಡವಟ್ಟಾಯಿತು, ಪಕ್ಷದ ಅಭ್ಯರ್ಥಿ ಅದು ಎಡವಟ್ಟಾಗಿದ್ದಕ್ಕೆ ಓಟು ಸ್ಪ್ಲಿಟ್ ಆಯಿತು.
ಒಳ
ಈಗ ಯಾರೇನು ಮಾಡೋಕ್ಕಾಗುತ್ತೆ ಸರ್? ಈಗ ನಮ್ಮ ಪಕ್ಷದಲ್ಲೇ ಗೊಂದಲ ಆದಂದರೆ ಮತದಾರರು ಕೂಡ ಮತಗಳು ವಿಭಜನೆ ಆಗ್ತವೆ, ಅದು ಕಾಮನ್.
ಅಲ್ಲ, ಮೊದಲಿಂದ ಆಯ್ತದ ನಿಮ್ಮ ಪಕ್ಷ, ನಿಮ್ಮ ಪಕ್ಷ.
ಆದರೆ ಈ ಸತಿ ಸರ್, ಮೊನ್ನೆ ಕಾರ್ಯಕಾರಿಣಿ ವಿಶೇಷ ಸಭೆ ಆಯಿತು. ನಮ್ಮ ಜಿಲ್ಲಾಧ್ಯಕ್ಷರು ಅನಿಲ್ ಮೋಕ ಸರ್ ನೇತೃತ್ವ, ನಮ್ಮ ಮಂಡಲ ಅಧ್ಯಕ್ಷರಾದಂಥ ನಾನಾ ಸರ್, ನಾನಾ ನಿಕ್ಕಮ್ ಅವರು ದಣಿಯವರ ಹತ್ರ ಎಲ್ಲನೂ ಕಾರ್ಯಕಾರಿಣಿ ಯಶಸ್ವಿಯಾಗಿದೆ. ಅಂದಾಜು 1500 ಜನ ಕಾರ್ಯಕರ್ತರು ಅಲ್ಲಿ ಸೇರಿ ಭಾಳ ವಿಶೇಷವಾಗಿ ಆಯಿತು, ಯಶಸ್ವಿ ಕೂಡ ಆಯ್ತು ಅದು ಕಾರ್ಯಕಾರಿಣಿ ಸಭೆ.
ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಿದೆ.
ಈ ಸತಿ ವಿಜಯೇಂದ್ರಣ್ಣವ್ರ ಅಧ್ಯಕ್ಷ ಆಗಿರೋದ್ರಿಂದ, ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ, ಮಹಾರಾಜರು ಕೂಡ ಭಾಳ ವಿಶೇಷ ನೇತೃತ್ವ ತಗೊಂಡಿರೋದ್ರಿಂದ ಒಂದೇ ಕ್ಯಾಂಡಿಡೇಟು ಶತ ಪ್ರಯತ್ನ ಮಾಡಿ ಮಾಡ್ತಾರೆ ಬಿಜೆಪಿ ಪಕ್ಷ
ಅಲ್ಲ, ನೀವು ನಿಮ್ಮಲ್ಲೇ ಗೊಂದಲ ಕೂಡ ಐತೆ.
ಈಗ
ಈಗ ಎರಡೆರಡು ಮಂದಿ ಕಂಟೆಸ್ಟ್ ಮಾಡಿದ್ರೆ, ಬಂಡಾಯ ಅಭ್ಯರ್ಥಿ ಮಾಡಿದ್ರೆ
ಅಲ್ಲ,
ಬರ್ತಾರೆ ಮತ್ತೆ ಈಗ.
ನಮ್ಮ ಪಕ್ಷ ಕರೆದಿಲ್ಲ ಸರ್.
ಪ್ರಕ್ರಿಯೆ
ಡಿಸೈಡ್ ಆಗಿಲ್ಲಲ್ಲ, ಡಿಸೈಡ್ ಆಗಿಲ್ಲ.
ಚುನಾವಣಾ ಪ್ರಕ್ರಿಯೆ
ಪ್ರಕ್ರಿಯೆ ಸ್ಟಾರ್ಟ್ ಆದ್ಮೇಲೆ
ಅವ್ರು ಬಂದು ಏನ್ ಮಾಡೋದು ಅಂತೇಳಿ ಅವ್ರು
ಇಲ್ಲ, ಈಗ ಸಹಜವಾಗಿ ಕಾಣೋದೇನಂದ್ರೆ ಪ್ರತಿ ಸರಿ ಎಲೆಕ್ಷನ್ ಕೊನೆಯ ಹಂತದಲ್ಲಿ ಅವ್ರು ಬರ್ತಾರೆ, ಮತ್ತೆ ವೈಫಲ್ಯ ಕಾಣ್ತಾರೆ ಅನ್ನೋದು ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಈ ಪರಿಸ್ಥಿತಿಗಳು ಎಲ್ಲ ಒಂದ್ ಕಡೆ ಬಳಸ್ಕೋಬೋದಲ್ಲ ಅಂತ.
ಈ ಸಲ ಹಂಗ ಆಗಲ್ಲ ಸರ್. ಈ ಸಲ ಅಡ್ವಾನ್ಸ್ ಇದೆ, ಪ್ಲಾನಿಂಗ್ ಆಲ್ರೆಡಿ ನೀಟಾಗಿ ನಡೀತಾ ಇದೆ. ಪಕ್ಷ ಕರೆದ್ಮೇಲೆ ಇದು ಮಾಡ್ಬೋದು ಸರ್. ಈ ಸಲ ಪಕ್ಕ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಕ್ಕಿರೋದ್ರಿಂದ ಆಲ್ರೆಡಿ ವೆಲ್ ಪ್ರಿಪೇರ್ಡ್ ಇದ್ದಾರೆ ಸರ್.
ಇಲ್ಲ, ಏನು ಅಡ್ವಾನ್ಸ್ ಆಗಿದೆ
ಅಡ್ವಾನ್ಸ್ ಇದ್ರೆ ನಾವು
ಮನವಿ ಕೊಟ್ಟಿಲ್ಲ, ಇದಾದ ನಂತರ ಕೊಡ್ಬೇಕಂತ ಉದ್ದೇಶ.
ಈಗ ಸ್ಥಳೀಯರು ಎಲ್ಲ ಒಕ್ಕಟ್ಟಾಗಿ 8 ಮಂದಿನ ಇದು ಮಾಡಿ ಯಾರಿಗೆ ಟಿಕೆಟ್ ಕೊಡಲಿ ಎಲ್ಲರೂ ಒಕ್ಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕಂತ ನಾವಿದು. ಆಮೇಲೆ ಮಂಡಲ ಅಧ್ಯಕ್ಷರಿದ್ದ ಜಿಲ್ಲಾಧ್ಯಕ್ಷಗೆ, ಜಿಲ್ಲಾಧ್ಯಕ್ಷರಿದ್ದ ರಾಜ್ಯಾಧ್ಯಕ್ಷಗೆ ಹೋಗ್ಬೇಕು, ಆಮೇಲೆ ಘೋರ್ಪಡೆ ಸಾಹೇಬ್ಗೆ ಹೋಗ್ಬೇಕು.
ಮೀಟಿಂಗ್ನಾಗ.
ಘೋರ್ಪಡೆ ಏನ್ ಹೇಳ್ತಾ ಇದ್ದಾರೆ ಈ ವಿಚಾರವಾಗಿ?
ಅಲ್ಲ, ನಾವು ಕೇಳ್ಕೊಂತೀವಿ.
ಅಲ್ಲ, ನೀವು ಹೇಳಿದ ಮಾರ್ಗದರ್ಶನದ ಮೂಲಕನೇ ನಾವು ಪ್ರೆಸ್ ಮೀಟ್
ಓಕೆ ಇದೆ ಸರ್, ಮಾಡೋದ್ರೆ ಓಕೆ ಇದೆ.
ಯಾವಾಗಲೂ ಘೋರ್ಪಡೆ ಉದ್ದೇಶ ಇರೋದು ಲೋಕಲ್ ಆಗಿ ಆಗ್ಬೇಕನ್ನೋದೇ ಅವ್ರ ಆಸೆ ಇರೋದು. ಯಾಕಂದ್ರೆ ಹೊರಗಡೆ ಬಂದ್ರೆ ಯಾವ ರೀತಿ ಹೆಂಗಿರ್ತಾರೋ ಏನೋ ಅಂತ ಗೊತ್ತಿಲ್ಲ. ಇಲ್ಲೇರಾದ್ರೆ ನಾವು ಹೇಳ್ದಂಗೆ ನಮ್ಮ ಜನರಿಗೆ ಕೆಲಸ ಆಗ್ತದಲ್ಲ ಅನ್ನೋ ಉದ್ದೇಶನೇ ನಮ್ಮ ಘೋರ್ಪಡೆ ಮಹಾರಾಜ ಇರೋದು. ಯಾರೇ ಆಗಲಿ ಲೋಕಲ್ ಆಗ್ಬೇಕನ್ನೋ ಉದ್ದೇಶ ಐತೆ ಅವ್ರಿಗೆ.
ಆಮೇಲೆ ಇನ್ನೊಬ್ರು ಸರ್, ಇನ್ನೊಬ್ರು ಹೆಸರು ಬಿಟ್ಟಿರಿ ಸರ್, ರಾಮಕೃಷ್ಣ ಅಂತ ಸರ್.
JCB.
Local ಅವರು. ಅವ್ರೊಂದು ಹೆಸರು ಸೇರಿಸ್ಕೊಂಡು ಸರ್. ಅವ್ರ
ರಾಮಕೃಷ್ಣ ಏನಿದ್ದಾರೆ?
ಜಿಲ್ಲಾಧ್ಯಕ್ಷ. ಅವರು ಬೆಂಗಳೂರಲ್ಲಿ ಏನೋ ಒಂದು ಎರಡು ಕಡೆ ಕೆಲಸ ಬಿಟ್ಟಿದ್ದಾರೆ ಸರ್. ಹಾಗಾಗಿ ಅವರು ಕೂಡ.
ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಕೋರ್ತಾ, ಇವತ್ತು ಪ್ರೆಸ್ ಮೀಟ್, ಪತ್ರಿಕಾ ವಿಶೇಷ ಸಭೆ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಈಗ ಸಂಡೂರಿನಲ್ಲಿ ಉಪಚುನಾವಣೆ ಬರ್ತಾ ಇದೆ. ಆ ಉಪಚುನಾವಣೆಯಲ್ಲಿ ಸ್ಥಳೀಯ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಜಿಲ್ಲಾ ಮತ್ತು ರಾಜ್ಯ ಅಧ್ಯಕ್ಷರಿಗೆ ಮನವಿ ತಗೊಂಡು ಹೋಗಬೇಕು. ತಮ್ಮೆಲ್ಲರ ಮುಖಾಂತರ ಹಾಗೂ ನಮ್ಮ ಮನವಿ ಮುಖಾಂತರ ಈ ಸಂದೇಶವನ್ನು ರವಾನಿಸಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಅಥವಾ ಈ ಸಭೆಯನ್ನು ನಾವು ಹಮ್ಮಿಕೊಂಡಿದ್ವಿ. ನಮಗೆ ಮಹಾರಾಜರವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನ, ಈ ಸಭೆಯನ್ನು ನಡೆಸ್ತಾ ಇದ್ವಿ. ಮತ್ತು ಸ್ಥಳೀಯರಿಗೆ ಒಂದು ಆದ್ಯತೆ ಕೊಡ್ರಿ, ನಮ್ಮ ಕೊಡ್ರಿ, ಸ್ಥಳೀಯರಿಗೆ ಒಂದು ಆದ್ಯತೆ ಕೊಡಬೇಕು ಅಂತೇಳಿ ನಾವು ತಮ್ಮನ ಮೂಲಕ ಮಂಡಲದ ಅಧ್ಯಕ್ಷರ ಮುಖಾಂತರ, ಜಿಲ್ಲಾಧ್ಯಕ್ಷರ ಮುಖಾಂತರ ರಾಜ್ಯಾಧ್ಯಕ್ಷ ತಲುಪಿಸುವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಈ ಸಭೆಯ ಉದ್ದೇಶ.
ಈಗ ಇನ್ನೂ ಮನವಿ ಕೊಟ್ಟಿಲ್ವಾ ಜಿಲ್ಲಾಧ್ಯಕ್ಷರಿಗೆ? ಇನ್ನೂ ಕೊಟ್ಟಿಲ್ಲ. ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿಲ್ಲ.
ಆಸ್ಪಿರೆಂಟ್ ಅಂತ ಕೊಟ್ಟಿದ್ವಿ.
ಬಂಡಾಯ ಅಭ್ಯರ್ಥಿ ಆದ್ರೆ ನೀವು ಯಾವತ್ತೂ ಕೇಳಿ ರಘು, ರಘು, ನನ್ನ ಮಾತು ಪೂರ ಕೇಳ್ಬೇಕು ನೀನು.
ಬಂಡಾಯ ಮಾಡ್ತಕ್ಕಂಥವ್ರು ಯಾರು?
ನೀನು ಆಮೇಲೆ ಬೇಕಾದ ಮಾತಾಡು, ನಾನು ಅದಕ್ಕೆ ತಲೆ ಬಾಗ್ತೀನಿ. ಈಗ ನೀವು ಇಬ್ಬಿಬ್ರು ಸ್ಪರ್ಧೆ ಮಾಡೋದ್ರಿಂದ, ಒಬ್ರು ಬಿಜೆಪಿ ಅಭ್ಯರ್ಥಿ, ಒಬ್ರು ಬಂಡಾಯ ಅಭ್ಯರ್ಥಿ ಸ್ಪರ್ಧೆ ಮಾಡೋದ್ರಿಂದ ನೀವೆಂದೂ ಗೆಲ್ಲೋದಿಲ್ಲ.
ಸರ್, ಇನ್ನೊಂದು.
ಮತ್ತೆ ಓಟ್ಗಳು ಹಂಚಿ ಹೋಗ್ತವೆ. ಹಂಚಿ ಹೋದಾಗ ಏನು ಪ್ರಯೋಜನ ಆಗ್ತದೆ? ಈಗ ನೋಡಿ, ಶಿಲ್ಪಾ ರಾಘವೇಂದ್ರ, KS Divakara ಇಬ್ಬರು ಕಂಟೆಸ್ಟ್ ಮಾಡಿದಾಗ ಅವರಿಬ್ಬರು ಓಟ್ ಕೂಡಿಸಿದಾಗ 82,000 ಓಟ್ ಆಗ್ತಾವೆ. ತುಕಾರಾಮ್ ಅವರಿಗೆ 85,000 ಓಟ್ ಬಿದ್ದಾವೆ. 3,000 ಓಟ್ನಿಂದ ಗೆದ್ದಾರ ಅವರೇನು ಬಹಳ ಗೆಲ್ಲಲಿಲ್ಲ. ಹಿಂಗಾದಾಗ ನೀವು ಏನು?
ನಾವು ಒಗ್ಗಟ್ಟಾಗಿ ಹೋಗಿದ್ರೆ 3,000 ಕೂಡ ಇಲ್ಲ.
ಇಲ್ಲ, 3,000 ಸುಮ್ಮನೆ ಕುಂದ್ರು. ಇಲ್ಲ, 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 ಸುಮ್ಮನೆ ಕುಂದ್ರು. ನಾನೆಲ್ಲ ಬರ್ದಿದ್ದು ಕುತ್ಕ. 3,000 ಓಟು ಡಿಫರೆನ್ಸ್ ಐತೆ, ಹೌದಾ? ಹಿಂಗಾಗಿ ನೀವು ಯಾವತ್ತು ಗೆಲ್ಲಿತೀರಿ? ಗೆಲ್ಲದೇ ಇಲ್ಲ.
ಸರ್, ಅದಕ್ಕೆಲ್ಲ ಸರ್,
ಸುಮ್ಮನೆ ನೀವು
ಸರ್, ಇನ್ನೊಂದು ಘೋರ್ಪಡೆಯವರು
ಎಲ್ಲ ಒಗ್ಗಟ್ಟಾಗಿರೋ
ಹಿಂಗೇನ ಬರ್ದು, ಹಿಂಗೇನ
ಭಾರತ್ ಮಾತಾ ಕಿ ಭಾರತ್ ಮಾತಾ.
ಒಂದು ನಿಮಿಷ ಸಾಹೇಬ್ರೆ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಮೊನ್ನೆ MP ಚುನಾವಣೆ ಆಯಿತು.
ಹೌದು.
ಆ MP ಚುನಾವಣೆಯಲ್ಲಿ ಶಾಸಕರಾಗಿರ್ತ ಎನ್ ತುಕಾರಾಮ್ ಅವರು ಕಂಟೆಸ್ಟ್ ಮಾಡಿದ್ರು.
ಹೌದು ಹೌದು.
ಅದಾದ್ಮೇಲೆ MP ಗೆದ್ದ ನಂತರ ರಾಜೀನಾಮೆ ಕೊಟ್ಟಿದ್ದಾರೆ.
ಹೌದು.
ಈಗ ಮತ್ತೆ ಮರು ಚುನಾವಣೆ ಬರ್ತಾ ಇದೆ.
ಹೌದು.
ಈ ಮರು ಚುನಾವಣೆಯಲ್ಲಿ ತಾವು ಒಬ್ಬ ಆಕಾಂಕ್ಷಿ ಎಷ್ಟು ಜನ ಕೊಟ್ಟಿದ್ರು, ತಾವು ಯಾರು?
ಹಾಂ. ಹಾಂ ಸರ್. ಸರ್, ನಾವು ಸ್ಥಳೀಯವಾಗಿ 8 ಜನ ಆಕಾಂಕ್ಷಿಗಳು.
ಇವತ್ತೇನು ಸಂಡೂರಿನಲ್ಲಿ ಕಟ್ ಮಾಡೋಣ. ಇವತ್ತು ಏನು ಪತ್ರಿಕಾಗೋಷ್ಠಿ ಕರೆದಿಲ್ಲ, ಸಂಡೂರು ತಾಲೂಕಿನಲ್ಲಿ ಮುಂಬರುವ ದಿನ ಸಂಡೂರಿನಲ್ಲಿ
ಹ್ಞೂ ಸರ್.
ಮರು ಚುನಾವಣೆ ನಡೀತಾ ಇದೆ.
ಹೌದು ಸರ್.
ನೀವು ಕಡೆಗೆ ಒಬ್ಬ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಬೇಕಂತಕ್ಕಂಥದ್ದನ್ನ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ನೀವು ಸಂದೇಶವನ್ನು ಕೊಟ್ಟಿದ್ದೀರಂತೆ, ಹೌದಾ?
ಹೌದು ಸರ್, ಕೊಟ್ಟಿವಿ ಸರ್, ಕೊಟ್ಟಿವಿ.
ಕೊಟ್ಟಿದ್ದೀರಿ. ಎಷ್ಟು ಜನ ಕೊಟ್ಟಿದ್ದೀರಿ
ನಾವು 8 ಜನ ಕೊಟ್ಟಿವಿ ಸರ್.
ಸ್ಥಳೀಯವಾಗಿ?
ಸ್ಥಳೀಯವಾಗಿ.
ಹೊರಗಡೆ ಬಂದಿರತಕ್ಕಂಥವ್ರಿಗೆ
ಹೊರಗಡೆ ಬಂದಂಥವ್ರಿಗೆ ಕೊಡಬಾರ್ದು ಅಂತ ನಮ್ಮ ಒಂದು ಇದೈತೆ ಸರ್. ಬರ್ತಾರ, ಸೋಲ್ತಾರ, ಹೋಗ್ಬಿಡ್ತಾರೆ. ಇಲ್ಲಿ ಕಾರ್ಯಕರ್ತರಿಗೆ ಭಾಳ ತೊಂದರೆ ಆಗ್ತದೆ. ಅದಕ್ಕಾಗಿ ಸ್ಥಳೀಯರಿಗೆ ಕೊಡ್ಲಂತ ನಮ್ಮ ವಾದ.
ವಾದ.
ಹೌದು ಸರ್.
ನಿಮಗೆ ಹೈಕಮಾಂಡ್ ಯಾರಿದ್ದಾರೆ
ಘೋರ್ಪಡೆಯರ ಇದ್ದಾರೆ ಸರ್.
ಸರ್? ಮುಂದೆ ಮುಂಬರುವ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಮರು ಚುನಾವಣೆ ನಡೀತಾ ಇದೆ.
ಹಾಂ ಸರ್.
ತಾವು ಕೂಡ ಆಕಾಂಕ್ಷಿ ಅಂತ ಹೇಳಿ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ನೀವು ಲೆಟರ್ ಕೊಟ್ಟಿದ್ದೀರಂತೆ.
ಹಾಂ, ಕೊಟ್ಟಿದ್ದೀವಿ ಸರ್, ಬಯೋಡಾಟಾ ಕೊಟ್ಟಿದ್ದೀವಿ.
ತಮ್ಮ ಹೆಸರು sir?
K Mallikarjun sir, Huchchanahalli sir.
Huchchanahalli.
ಹಾಂ ಸರ್.
ತಾವೇನು ಪಕ್ಷದಾಗ ಇದ್ರಿ?
ಪಕ್ಷದಲ್ಲಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿದ್ದೆ ಸರ್, ಚೋರ್ನೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ.
ಎಷ್ಟು ಜನ ನೀವು ಕೊಟ್ಟಿದ್ದೀರಿ, ಮನವಿ ಕೊಟ್ಟಿದ್ದೀರಿ?
8 ಜನ ಕೊಟ್ಟಿದ್ದೀವಿ ಸರ್. ಲೋಕಲ್ ಎಲ್ಲ ಸ್ಥಳೀಯರಾಗಿ 8 ಮೆಂಬರ್ಸ್
ಅವರೆಲ್ಲ ನೀವೆಲ್ಲ ಸ್ಥಳೀಯರಾಗಿ? ಎದಕ್ಕೆ 8 ಜನಕ್ಕೆ ಸ್ಥಳೀಯವಾಗಿ ಕೊಡಬೇಕು, ಯಾಕೆ ಕೊಡಬೇಕು, ಬೇರೆ ಹೊರಗಡೆ ಯಾಕೆ ಕೊಡಬಾರ್ದು ಅಂತ ಕೇಳ್ತಿದ್ದಾರೆ.
ಸರ್. ಲೋಕಲ್ ಇದ್ರೆ ಜನಕ್ಕೆ ಸ್ಪಂದಿಸ್ಬೋದು, ಡೈಲಿ ಸಿಗ್ತಾರೆ. ಇಲ್ಲಿ ಕಷ್ಟಗಳು ನಮಗೆ ಗೊತ್ತಿರುತ್ತೆ ಸರ್. ಲೋಕಲ್ ಜನಗಳ ಸಮಸ್ಯೆಗಳು ಏನಿದೆ ಸಾಲ್ವ್ ಮಾಡಕ್ಕೆ ಈಸಿ ಆಗುತ್ತೆ, ಸ್ಪಂದಿಸಕ್ಕೆ ಈಸಿ ಆಗುತ್ತೆ, ಕೆಲಸಗಳು ಮಾಡಲಿಕ್ಕೆ ನೀಟಾಗಿ. ಅಂದ್ರೆ ಲೋಕಲ್ ಕ್ಯಾಂಡಿಡೇಟ್ ಇರೋದ್ರಿಂದ.
ಹೊರಗಡೆಯಿಂದ ಬಂದಿರತಕ್ಕಂಥ ಕೊಟ್ಟರೆ ಏನು ಯಾಕೆ ಕೊಡಬಾರ್ದು ಅಂತಕ್ಕಂಥ ಮಾತು ಕೇಳ್ತಾರೆ
ಸರ್. ಯಾಕೆಂದ್ರೆ ಅವ್ರಿಗೆ ನಮ್ಮ ತಾಲೂಕಿನ ಇತಿಹಾಸ ಗೊತ್ತಿರಲ್ಲ, ಅದ್ರದ್ದು ಮೂಲ ಗೊತ್ತಿರಲ್ಲ, ಸಮಸ್ಯೆಗಳು ಗೊತ್ತಿರಲ್ಲ. ಹಾಗಾಗಿ ಸುಮ್ಮನೆ ಎಲ್ಲೋ ಬಂದು ನಿಂತ್ಬಿಟ್ರೆ ಅಷ್ಟು ಈಸಿ ಇಲ್ಲ ಸರ್. ಇದು ಜನಸೇವೆ ಕೆಲಸ ಆಗಿರೋದ್ರಿಂದ ಅದು major sir, major local priority ಕೊಟ್ಟರೆ ಒಳ್ಳೆ ಸರ್.
9 ಮಂದಿ ಆಕಾಂಕ್ಷಿಗಳ ಪಟ್ಟಿಯನ್ನು ಕೊಟ್ಟಿದ್ದೀರಿ. ಅಕಸ್ಮಾತ್ ಹೊರಗಡೆ ಇಂದ ಬಂದಿರತಕ್ಕಂಥವ್ರಿಗೆ ಟಿಕೆಟ್ ಕೊಟ್ಟರೆ ತಾವು ಏನ್ ಮಾಡ್ಬೋದು?
ಸರ್, ನನಗೆ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನೈತೆ ಆ ಕೆಲಸ ನಾನು ಮಾಡ್ತೀನಿ. ಅದು ನಾನು ಈ ಪಕ್ಷದಲ್ಲಿ ಸುಮಾರು 16-18 ವರ್ಷ ಸಂಪೂರ್ಣವಾಗಿ ಮಾಡ್ಕೊಂಬಂದಿರ್ತಕ್ಕಂಥ ಕೆಲಸ. ಹೋದ ಸರಿ ನಾನು ಒಬ್ಬ ಆಸ್ಪಿರೆಂಟ್ ಇದ್ದೆ 23ಕ್ಕೆ. ಶಿಲ್ಪಾ ರಾಘವೇಂದ್ರ ಕೊಟ್ಟಾಗ ನಾನು ಒಬ್ಬನೇ ಆಸ್ಪಿರೆಂಟ್ ಅಂತ ಕೊಟ್ಟರಲ್ಲ, ನಾನು ಒಬ್ಬನೇ ನಿಮ್ಮ ಜೊತೆ ಕೆಲಸ ಮಾಡಿದೆ. ಸೊ ಹಿಂದೆ ಮಾಡಿದ್ದಾಗೂ ಮಾಡಿದ್ದೀನಿ. ನನಗೆ ಕೊಟ್ಟಂಥ ಜವಾಬ್ದಾರ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿರೋದು ಭಾರತೀಯ ಜನತಾ ಪಕ್ಷ ಜಿಲ್ಲಾ ಮಟ್ಟದವರೆಗೂ ಗೊತ್ತಿದೆ. ಸೊ ಈಗ ನಾಳೆ ಯಾರಿಗೂ ಕೊಟ್ಟರೆ ಗೆಲ್ಲಬೇಕು, ಅದು ಮತದಾರ ದೇವರುಗಳ ಅಪ್ಪಣೆ. ನಮಗೆ ಗೊತ್ತಿರದಂಗೆ ಸ್ಥಳೀಯವಾಗಿ ನೀವು ಯಾರಿಲ್ಲ ಅಂತ ಪ್ರಶ್ನೆ ಕೇಳಿದ್ರೆ ನಮಗೆ ಮಾತಾಡೋಕೆ ಉತ್ತರ ಇರಲ್ಲ. ಸೊ ಆ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಕೊಡ್ರಿ, ಯಾರೋ ಒಬ್ರು ನಾವು ಮುಖಂಡರಾಗಿ ಲೀಡರ್ ಆಗಿ ಹೊರಹೊಮ್ತೀವಿ. ಸೋಲು ಗೆಲುವು ಆ ದೇವರಿಗೆ ಬಿಟ್ಟಿದ್ದು. ಅದಾದ ನಂತರ
ತಾವು ಹೇಳ್ತೀರಿ ನಾವು ಹಿಂಗೆ ಪಕ್ಷದ ನಿಷ್ಠಾವಂತರ ಕಾರ್ಯಕರ್ತರ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನು. ಈ ಹಿಂದೆ ದಿವಾಕರ್ ಗುಡಿಗೆ ಪಕ್ಷದಲ್ಲಿ ಇದ್ರು, ನಾವು ಪಕ್ಷಕ್ಕೆ ಯಾರಿಗೆ ಕೊಟ್ಟರು ಮಾಡ್ತೀವಿ ಅಂತಕ್ಕಂಥದ್ದನ್ನು, ಬಂಗಾರ ಹನುಮಂತಿದ್ರು ನಾವು ಯಾರಿಗೂ ಕೊಟ್ಟರು ಪಕ್ಷಕ್ಕೋಸ್ಕರ ಬಿಡ್ತೀವಿ ಅಂತಕ್ಕಂಥದ್ದನ್ನು, ಆಮೇಲೆ ಪಕ್ಷ ಯಾರಿಗೊಬ್ಬ ಟಿಕೆಟ್ ಕೊಟ್ಟ ಮೇಲೆ ಬಂಗಾರ ಹನುಮಂತ ಹಿಂದೆ ಬೇರೆ ಪಕ್ಷಕ್ಕೆ ಹೋದರು, ಆಮೇಲೆ ತದನಂತರ ದಿವಾಕರ್ ಗುಡಿಗೆ ಅವರು ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಕಟ್ಟಿದ್ರು. ಈಗ ತಾವು ಕೂಡ ಹೋಗಲ್ಲ ಅಂತಕ್ಕಂಥದ್ದು ನಿಮಗೆ ಇದು ಪಕ್ಷ ಟಿಕೆಟ್ ಕೊಡ್ತಾರೆ
ಸರ್ ಏನು ಸಿಂಪಲ್ ಒಂದು ಶಾಸ್ತ್ರಗಳಿದಾವೆ. ಇದ್ದೂರನಲ್ಲ ಬಿದ್ದು ಗೋಡೆ ಕಟ್ಟನಲ್ಲ ಅಂತ ಹೇಳ್ತೀವಿ ನಾವು. ಇದ್ದೂರರು ಅಟ್ಲೀಸ್ಟ್ ಕೊನೆ ಪಕ್ಷ ಒಳ್ಳೇದ್ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಕೆಟ್ಟದಂತೂ ಮಾಡ್ದಂಗೆ ನಾವು ನಡ್ಕೊಂಡು ಬಂದಿದ್ವಿ. ಕಟ್ಟೆ ಕಲ್ಲಿ ಕಟ್ಟೆ ಹೊಲ್ಸು ಕಟ್ಟೆವನ್ನ ನಿರ್ಮಾಣ ಮಾಡುವಂತ ಒಂದು ಶಾಸ್ತ್ರ ನಮ್ಮ ಇದಾವೆ. ಅವ್ರಿಗೆ ಏನ್ ಸರ್ ಬೇರೆ ಊರಿಗೆ ಏನ್ ಸರ್ ಜವಾಬ್ದಾರಿ ಇರ್ತದೆ? ಈಗ ಪಕ್ಷ ಅವ್ರಿಗೆ ಅನೇಕ ಸಾರಿ ಮೇಲೆ ಉನ್ನತ ಸ್ಥಾನ ಕೊಟ್ಟಾಗ ನಾವು ಕೇಳೋ ಪ್ರಶ್ನೆಗೆ ಜಿಲ್ಲಾದಲ್ಲಿ ಆಗಲಿ ರಾಜ್ಯದಲ್ಲಿ ಉತ್ತರ ಇಲ್ಲ. ಅದನ್ನ ಆ ಪಕ್ಷಕ್ಕೆ ಜವಾಬ್ದಾರಿ ಬಿಟ್ಬಿಟ್ಟು ಸಂಡೂರು ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷವನ್ನ ಯಾವ ನಿಟ್ಟಿನ ತಗೊಂಡು ಹೋಗ್ಬೇಕಂತ ಹೊಸ ಅಧ್ಯಕ್ಷರ ಜೊತೆಗೆ ನಾವು ನೀಟಾಗಿ ತಗೊಂಡು ಹೋಗ್ತಾ ಇದೀವಿ. ಕಷ್ಟಪಟ್ಟು ಕೆಲಸ ಮಾಡ್ತಾ ಇಲ್ಲ ನಾವು, ಕಷ್ಟಪಟ್ಟು ಕೆಲಸ ಮಾಡ್ತಾ ಇಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ. ಅದ್ರದ್ದು ನ್ಯಾಯ ನೀತಿ ಫಲ ನಾವು ಮಾಡಿರೋ ಕೆಲಸದ ಮೇಲೆ ಸಿಗುತ್ತಂತ ನನ್ನ ಉದ್ದೇಶ.
ಸರ್? ತಾವು ಕೂಡ ಈಗ ಮತ್ತೆ ಸಂಡೂರು ತಾಲೂಕಿನಲ್ಲಿ ಮರು ಚುನಾವಣೆ ಬರ್ತಾ ಇದೆ, ಉಪಚುನಾವಣೆ ಬರ್ತಾ ಇದೆ.
ಹಾಂ ಸರ್.
ತಾವು ಆಕಾಂಕ್ಷೆ ಅಂತಕ್ಕಂಥದ್ದನ್ನ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಮನವಿಯನ್ನು ಸಲ್ಲಿಸಿದಿರುತ್ತೆ.
ಹಾಂ ಸರ್.
ಎಷ್ಟು ಜನ ಸಲ್ಲಿಸಿದ್ರು ಸರ್ ತಾವು?
ಸರ್, ನಮ್ಮ ಸ್ಥಳೀಯವಾಗಿ 8 ಜನ ಸಲ್ಲಿಸಿದ್ದೀವಿ. ಇನ್ನು ನಮ್ಮ ಪಕ್ಷದಲ್ಲಿ ನಮ್ಮ ಜಿಲ್ಲಾ ನಾಯಕರು ಸಹ ಕೇಳಿ ಬರ್ತಾ ಇದೆ ಕೂಗು. ನಮ್ಮ ಮಾಹಿತಿ ಕೊರತೆ ಇದೆ ಅದ್ರ ಬಗ್ಗೆ. ಈ ಸಂಡೂರು ತಾಲೂಕಿನಲ್ಲಿ ಈ ಉಪಚುನಾವಣೆ ನಮಗೆ ಬಂದ ವರದಾನ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ತಮ್ಮ ಹೆಸರು?
ಬಿ ಮಂಜುನಾಥ, ತಾರಾನಗರ.
ತಾವು ಎಲ್ಲಿದ್ದ, ನಿಮ್ಮ ಯಾವ ಊರಿನವ್ರು ಸರ್ ತಾವು?
ತಾರಾನಗರ
ಸಾರ್ನಲ್ಲಿದ್ದ. ನಿಮಗೆ ನೀವು ಲಾಸ್ಟ್ ಟೈಮ್ ಕಡೆಗೆ ಒಂದು ಕಂಟೆಸ್ಟ್ ಮಾಡ್ಬೇಕಂತಂದೇಳಿ ತಾವು ಕೂಡ ಇದು ಮಾಡಿದ್ರಿ, ಸಿಗ್ಲಿಲ್ಲ, ಯಾಕೆ?
ಸರ್. ಕಳೆದ 23ರ ಚುನಾವಣೆಯಲ್ಲಿ ಕೋರ್ ಕಮಿಟಿಯವರಿಗೂ ಸಹ ಶಿಲ್ಪಕ್ ಅವ್ರದ್ದು ಮತ್ತು ನಮ್ಮದು, ಅದೇ ರೀತಿಯಲ್ಲಿ ನಮ್ಮ ಮಾಸ್ ಲೀಡರ್ ಆಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವ್ರದ್ದು ನೇಮ್ ಸಹ ಹೋಗಿತ್ತು. ಇದರಲ್ಲಿ ಕಳೆದ 2018ರ ಚುನಾವಣೆಯಲ್ಲಿ ರಾಘವೇಂದ್ರಣ್ಣವರ ಅಲ್ಪ ಅಂತರದ ಸೋಲು, ಅವರ ವಿಧಿವಶಾತ್ ಅವರು ಮರಣ ಹೊಂದಿದ್ರು ಕೋವಿಡ್ ಹಿನ್ನೆಲೆಯಲ್ಲಿ. ನಂತರ 2023ರಲ್ಲಿ ಶಿಲ್ಪಕ್ ಅವರಿಗೆ ಒಂದು ಅವಕಾಶ ಕಲ್ಪಿಸಿಕೊಡ್ಬೇಕಂತೇಳಿ ಪಕ್ಷ ಮತ್ತು ಮಹಾರಾಜರ ನಿರ್ಧಾರದಿಂದ ಶಿಲ್ಪಕರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವು ಶಿರಸ ವಹಿಸಿ ಪಕ್ಷದ ನಿಷ್ಠೆಯಿಂದ ಕಾರ್ಯ ಮಾಡಿದ್ವಿ ಸರ್.
ಮತ್ತೆ ತಾವು ಈ ಸೋಲಿಕ್ಕೆ ಕಾರಣ ಏನು?
ನಮ್ಮ ಸೋಲಿನ ನಮ್ಮಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಭಿನ್ನಾಭಿಪ್ರಾಯನೇ ಸೋಲಿಗೆ ಕಾರಣ ಆಯ್ತು ಸರ್. ನಮ್ಮದೇ ಒಬ್ಬರು ಕಾರ್ಯಕರ್ತರು ಹೋಗಿ ಇನ್ನೊಂದು ಪಕ್ಷದಿಂದ ಗುರುತಿಸ್ಕೊಂಡು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ ನಮಗೆ ಸೋಲಿಗೆ ಕಾರಣ ಆಯ್ತು ಸರ್.
ಯಾರಪ್ಪ?
KS ದಿವಾಕರಣ್ಣವರು.
ಈಗ ಮತ್ತೆ ಪಕ್ಷಕ್ಕೆ ಬಂದಿದ್ದಾರೆ, ಅವರು ಕೂಡ ಆಕಾಂಕ್ಷಿ ಇದ್ದಾರೆ, ಮತ್ತು ಅವರಿಗೆ ಟಿಕೆಟ್ ಕೊಟ್ಟರೆ ಹಾಗೆ?
ಹಾಂ ಸರ್. ಸರ್, ಪಕ್ಷ ಮಹಾರಾಜರು ಯಾರಿಗೆ ನಿರ್ಧಾರ ಮಾಡ್ತಾರೆ, ಅನಿವಾರ್ಯವಾಗಿ ನಾವು ಪಕ್ಷದ ಸಂಘಟನಾತ್ಮಕವಾಗಿ ಗೆಲುವಿಗಾಗಿ ಶ್ರಮಿಸಬೇಕಾಗಿದ್ದು ನಮ್ಮದು ಕರ್ತವ್ಯ ಇದೆ. ಅದನ್ನು ಶಿರಸ ವಹಿಸಿ ಮಾಡ್ತೀವಿ.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಮೊನ್ನೆ ಚುನಾವಣೆ ಆಯಿತು. ಅದಾದ ನಂತರ ಮತ್ತೆ ಈಗ ಮರು ಚುನಾವಣೆ ಬರ್ತಾ ಇದೆ. MLA ಶಾಸಕರು ರಾಜೀನಾಮೆ ಕೊಟ್ಟು MP ಆದರು. ಈಗ ಮತ್ತೆ ಚುನಾವಣೆ ಬರ್ತಾ ಇದೆ ಸಂಡೂರು ತಾಲೂಕಿನಲ್ಲಿ. ತಾವು ಕೂಡ ಈಗ ಒಬ್ಬ ಆಕಾಂಕ್ಷಿ ಅಂತ ಹೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ, ಹೌದಾ?
ಈ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತಿದೆಯಲ್ಲ, ಸ್ಥಳೀಯವಾಗಿ ಕೊಡಬೇಕೆಂಬುದೇ ನಮ್ಮೆಲ್ಲರ ವಾದ. ನಮ್ಮ ಒಂದು ಸಂಡೂರು ತಾಲೂಕಿಗೆ ಗಾಡ್ ಫಾದರ್ ಆಗಿರ್ತಕ್ಕಂಥ ನಮ್ಮ ಮಹಾರಾಜರದ್ದು ಕೂಡ ಅದೇ ವಾದ. ಯಾಕಂದ್ರೆ ಇಲ್ಲಿ ಜಲವಂತ ಸಮಸ್ಯೆಗಳಿಗೆ ಇಲ್ಲಿಯ ಒಂದು ಅಭಿವೃದ್ಧಿಗೋಸ್ಕರ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ 8 ಮಂದಿ ಅಭ್ಯರ್ಥಿಗಳು ಇವತ್ತು ಅರ್ಜಿ ಸಲ್ಲಿಸಿದ್ವಿ ಈ ಉಪಚುನಾವಣೆಗೆ. ಈಗ ಇಲ್ಲಿ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ರೆ ಬಹಳ ಮುಂದಿನ ದಿನಗಳಲ್ಲಿ ಜನರಿಗೆ, ಸಾರ್ವಜನಿಕರಿಗೆ, ಎಲ್ಲರಿಗೆ ಒಳ್ಳೇದಾಗತ್ತಂತ ಆ ಒಂದು ಅಭಿಪ್ರಾಯದಲ್ಲಿ ನಾವು ಸ್ಥಳೀಯರೇ ಕೊಡೋಕಂತ ನಮ್ಮ ವಾದ.
ಸರ್, ಈಗ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಈ ಹಿಂದೆ 2023ರಲ್ಲಿ ಒಂದು ಚುನಾವಣೆ ನಡೀತು, MP ಚುನಾವಣೆ. ಆ MP ಚುನಾವಣೆಯಲ್ಲಿ ಮಾಜಿ MLA ಆಗಿರ್ತಕ್ಕಂಥ ತುಕಾರಾಮ್ ಅವರು MP contest ಮಾಡಿ ಗೆದ್ದರು. ತದನಂತರ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಮತ್ತೆ ಉಪಚುನಾವಣೆ ಬರ್ತಾ ಇದೆ. ತಾವು ಒಂದು ಮೊನ್ನೆ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ತಾವು ಕೂಡ ಒಬ್ಬ MLA ಆಕಾಂಕ್ಷಿ ಅಂತೇಳಿ, ಟಿಕೆಟ್ ಆಕಾಂಕ್ಷಿ ಅಂತೇಳಿ ಕೊಟ್ಟಿದ್ದಾರೆ, ಹೌದಾ?
ಹೌದು, ನಾನು ಕೊಟ್ಟಿದ್ದೆ. ನಾನೊಬ್ಬ ಆಕಾಂಕ್ಷಿ ಅಂತೇಳಿ.
ಎಷ್ಟು ಜನ ಕೊಟ್ಟಿದ್ದೀರಿ ಸರ್?
ಎಲ್ಲ ಸಂಡೂರಿನಲ್ಲಿ ನಮ್ಮ ಸ್ಥಳೀಯವಾಗಿ 9 ಜನ ಕೊಟ್ಟಿದ್ದೀವಿ ನಾವು.
ಹಾಂ ಸರ್. ಏನು ತಾವು ಆಕಾಂಕ್ಷಿ ಇದ್ದೀರಾ, ಏನು ತಾವು ಯಾವ ರೀತಿ ನೀವು ಒಂದು ಡೆವಲಪ್ಮೆಂಟ್ ಅನ್ನು ಕಾಣ್ಬೋದು ನೀವು?
ಸರ್, ನಾನು ಒಂದು ವಿಷಯ ನಿಮ್ಮ ಹತ್ರ ನಾನು ವಿಷಯವನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಜಿ ಶಾಸಕರು ಹಾಗೂ ಹಾಲಿ ಸಂಸದರಾದ ತುಕಾರಾಮ್ ಅವರು 16 ವರ್ಷ ಶಾಸಕರಾಗಿದ್ದರು ಇಲ್ಲಿ 4 ಸರಿ ಗೆದ್ದು. ಅದು ನಮ್ಮ ಬಿಜೆಪಿ ಕೊರತೆಯಿಂದನೇ ಅವರು ಗೆಲುವಾಗಿರೋದು ಅಂತ ನನ್ನ ಅನಿಸಿಕೆ. ಕಾರಣ ಇಷ್ಟೇ, ಅವರು ಎಜುಕೇಶನ್ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಬಹಳ ಅಜೆಂಡ ಇಟ್ಕೊಂಡು ಹೋಗ್ತಾ ಇದ್ರು. ನಾನು ಒಂದು ಪ್ರಶ್ನೆ ಅವ್ರಿಗೆ ಕೇಳ್ತೀನಿ. ಸಂಡೂರು ತಾಲೂಕು ಅಂದ್ರೆ ಅಖಂಡ ಬಳ್ಳಾರಿ ಜಿಲ್ಲೆ 8 ತಾಲೂಕಿನಲ್ಲಿ ಸಂಡೂರು ತಾಲೂಕಿನಲ್ಲಿ ಅತ್ಯಂತ ಕನಿಷ್ಠ ಶಾಲೆಯ ಸ್ಕೋರ್ ಇದೆ, ಹಾಸ್ಟೆಲ್ ಸಹ ಕಮ್ಮಿ ಇದೆ ಸರ್. ಯಾಕೆ DMF fund ಇಲ್ವಾ? ಇವ್ರ ಅಭಿವೃದ್ಧಿ ಏನ್ ಮಾಡ್ರ ಅಂತ ಕೇಳಿದ್ರೆ ಇದೊಂದೇ ಉದಾಹರಣೆ ಸಾಕು, ಬಹಳ ಇದಾವೆ. ನನ್ನ ಉದಾಹರಣೆ ಒಂದೇ, 8 ತಾಲೂಕುಗಳಲ್ಲಿ ಅತ್ಯಂತ ಕಮ್ಮಿ ಹಾಸ್ಟೆಲ್ ವಸತಿ ನಿಲಯ ಇರತಕ್ಕಂಥದ್ದು ಸಂಡೂರು ತಾಲೂಕು ಅಂದ್ರೆ ನನ್ಗೆ ಬಹಳ ನಾಚಿಕೆ ಆಗ್ತದೆ. ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಸಾಮಾನ್ಯ ವರ್ಗದವರಾಗಿರ್ಬೋದು, ನೀವು ಅದನ್ನು ಸ್ವಲ್ಪ ಲಕ್ಷ್ಯ ಕೊಡಬೇಕು.
ತಾವೇ ಹೇಳಿದಾಗೆ ಈಗ ಎಲ್ಲ ಕಡೆಗೆ ಎಜುಕೇಶನ್ ಬಗ್ಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ ಮಾಡಿದ್ದಾರೆ ಅಂತಕ್ಕಂಥದ್ದು ಶಾಸಕರು ಹೇಳ್ತಾರೆ ಅಂತಕ್ಕಂಥದ್ದು. ತಾವು ಯಾಕೆ ಅದ್ರ ಬಗ್ಗೆ ಮತ್ತೆ ವಿರೋಧ ಮಾಡಲಿಲ್ಲ, ಯಾಕೆ ಪ್ರತಿಭಟನೆ ಮಾಡಲಿಲ್ಲ?
ನಾವು ಪಕ್ಷದಲ್ಲಿ ಕೆಲವು ಸಾರಿ ಜವಾಬ್ದಾರಿ ಇದ್ದಾಗೆ ಅಥವಾ ಜವಾಬ್ದಾರಿ ಇಲ್ದಾಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ನಾವು ಅನೇಕ ಸಾರಿ ಮಾಡಿದ್ವಿ, ಹಿಂದೆಲ್ಲ ಮಾಡಿದ್ವಿ. ಅವ್ರ ಮನೆ ಮುಂದೆ ಸ್ಟ್ರೈಕ್ ಕುಂತಿದ್ವಿ, ಅವಾಗ 107 ಕೇಸ್ ಹಾಕಿದ್ರು, ಅವೆಲ್ಲ ಕಳ್ಕೊಂಡಿದ್ವಿ. ಈಗ ಮೊನ್ನೆ ಹೋದ್ ಸರಿ ಇದ್ದಾಗ ಒಂದು 3 ವರ್ಷ ಕೊರೋನಾ ಕಾಲದಾಗ ಆಗಲಿಲ್ಲ. ಮೊನ್ನೆ ತಾಲೂಕು ತಹಶೀಲ್ದಾರ್ ಅವರು ಇದ್ದಾಗ ಅವಾಗೂ ನಾವು ಅವ್ರಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಮುಂದೆ ಅದ್ರ ಬಗ್ಗೆ ಸಿಕ್ಕಾಗ ಒಂದೊಂದು ಮಾಡ್ತೀವಿ. ಈಗ 187 ಕೋಟಿ ಹಗರಣದ್ದೈತೆ, ಅದನ್ನು ನಾವು ಹಂತ ಹಂತವಾಗಿ ಜಿಲ್ಲೆಯಿಂದ ರಾಜ್ಯ ಮಟ್ಟದಲ್ಲಿ ಮಾಡ್ತಿದ್ದಾರೆ. ತದನಂತರ ತಾಲೂಕಿನಲ್ಲಿ ಮಾಡ್ಬೇಕಂತ ನಮ್ಮ ಒಂದು ಎಲ್ಲ ನನ್ನ ವಾಲ್ಮೀಕಿ ಬಂಧುಗಳಿಗೆ ಕರೆ ಕೊಟ್ಟಿದ್ದೀವಿ.
ಈಗ ಕಟ್ ಮಾಡಿ.
ಈಗ ಪಕ್ಷದ ಚುನಾವಣೆ ನಡೀತಾ ಇದೆ ಸರ್, ಉಪಚುನಾವಣೆ ಸಂಡೂರಲ್ಲಿ. ಇದು ಕುಮಾರಸ್ವಾಮಿ ದೇವರೇ ನಮಗೆ ಆಶೀರ್ವಾದ ಮಾಡ್ದಂಗಿದೆ ಬಿಜೆಪಿ ಪಕ್ಷಕ್ಕೆ. ನಾವು ರಾಜಕೀಯ ಕುಟುಂಬದಿಂದನೇ ಹಿನ್ನೆಲೆಯಿಂದ ಬಂದಿದ್ದೀವಿ. 2018ರಲ್ಲಿ ನಮ್ಮ ಅಣ್ಣ ರಾಘವೇಂದ್ರಣ್ಣವರು ಕಂಟೆಸ್ಟ್ ಮಾಡಿದ್ರು, ಅಲ್ಪ ಮತಗಳಿಂದ ಸೋತ್ವಿ. ನೆಕ್ಸ್ಟ್ 2023ರಲ್ಲಿ ಮಹಾರಾಜರು ಟಿಕೆಟ್ ತಂದು ಕೊಟ್ಟರು ನಮ್ಮ ಅತ್ತಿಗೆಯವರಿಗೆ. ಆದರೂ ನಮ್ಮ ಪಾರ್ಟಿಲೇ ಒಡಕುಂಟಾಗಿದ್ರಿಂದ ನಾವು ಸೋಲನ್ನು ಅನುಭವಿಸ್ತೀವಿ. ಈ ಬಾರಿ ವಿಜೇಂದ್ರನವರು ಅಧ್ಯಕ್ಷರಾಗಿರೋದ್ರಿಂದ, ಅನಿಲ್ ಗೋಪ ಸರ್ ಜಿಲ್ಲಾಧ್ಯಕ್ಷರಿರೋದ್ರಿಂದ, ಆನಂದ್ ನಿಕ್ಕಂ ಸರ್ ತಾಲೂಕು ಅಧ್ಯಕ್ಷರಿರೋದ್ರಿಂದ, ಕಾರ್ತಿಕ್ ಘೋರ್ಪಡೆ ಮಹಾರಾಜರು ಸ್ಥಳೀಯರಿಗೆ ಕೊಡಬೇಕಂತ ಒಲವಿದೆ. ಹಾಗಾಗಿ ಸ್ಥಳೀಯರಿಗೆ ಕೊಡಿಸ್ತಾರೆ ಅನ್ನೋದು ನಂಬಿಕೆ ಇದೆ, ಅಚಲವಾದ ನಂಬಿಕೆ ಇದೆ ನಮಗೆ. ನಾವು ಈ ಬಾರಿ ಎಲ್ಲರೂ ಪಕ್ಷ ತೀರ್ಮಾನ ಮಾಡಿ ಒಂದೇ ಕ್ಯಾಂಡಿಡೇಟ್ ಆಗ್ತಾರೆ ಸಂಡೂರಲ್ಲಿ. ಈ ಬಾರಿ ಬಿಜೆಪಿ ವಿಜಯ ಶತಸಿದ್ಧ.
ಎಲ್ಲೇ ಒಂದ್ತಲ್ಲಿ ಕೇಳಿ ಬರ್ತಾ ಇದೆ ಸಂಡೂರು ತಾಲೂಕಿನಲ್ಲಿ ಈ ದೇವೇಂದ್ರಪ್ಪಗ ಕೊಡ್ಬೇಕು ಅಂತಕ್ಕಂಥದ್ದನ್ನ.
ಹಾ ಸರ್, ಹಾ ಸರ್,
ಆ ದೇವೇಂದ್ರಪ್ಪ ಮಿಸ್ ಆದ್ರೆ ಅಕಸ್ಮಾತ್ ಸಂಡೂರು ತಾಲೂಕಿನಲ್ಲಿ ಮತ್ತೆ ಅವರು ಗ್ರಾಮದ ಕೃಷ್ಣಪ್ಪನ ಮಗಗೆ ಎಲ್ಲಾದ್ರೂ ಕೊಡ್ಬೇಕಂತಕ್ಕಂಥದ್ದನ್ನ ಮಹಾರಾಜರು ಒಂದು ಏನೋ ಒಂದು ಆಶೀರ್ವಾದ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ.
ಹಾ ಸರ್. ಸರ್ ಅದು ನಾವು ಏನು ಮಾತಾಡೋಕ್ಕಾಗಲ್ಲ, ಆದರೆ ಜನರ ಆಶೀರ್ವಾದ ಸರ್, ಮಹಾರಾಜರು ಆಶೀರ್ವಾದ ಮಾಡಿದರೆ ಕ್ಯಾಂಡಿಡೇಟ್ ಆಶೀರ್ವಾದ ಮಾಡಿದ್ದಾರೆ
ನಿಮಗೆ ಯಾವಾಗ ಸದಾ ಯಾವಾಗಲೂ ನಿಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹಾರಾಜರಿದ್ದಾರೆ ಅಂತಾರೆ.
ಸರ್, ನಿಂತಿದ್ದಾರೆ ಸರ್. ನಾನು ಹೇಳ್ಬಾರ್ದು, ನಮ್ಮಣ್ಣ ತೀರ್ಕೊಂಡಾಗಿಂದ ಪ್ರತಿ ಹೆಜ್ಜೆ ಹೆಜ್ಜೆಗೂ ಮಹಾರಾಜರು ನಮ್ಮ ಕುಟುಂಬದಿಂದ ನಿಂತು ಅವ್ರು ನಮ್ಮನ್ನ ಈ ಮಟ್ಟಕ್ಕೆ ತಗೊಂಬಂದಿದ್ದಾರೆ ಸರ್. ಎಲ್ಲ ಅವ್ರ ಆಶೀರ್ವಾದನೇ ಕಾರಣ.
ಅವ್ರ ಆಶೀರ್ವಾದದ ಕಾರಣ.
ಹಾಂ ಸರ್, ಅವ್ರ ಆಶೀರ್ವಾದದಿಂದನೇ ನಾವು ಈ ಮಟ್ಟಕ್ಕೆ ಇರೋದು ಸರ್.
ಖಂಡಿತವಾಗಿ ನೀವು ಟಿಕೆಟ್ ಕೊಟ್ಟರೆ ಯಾವ ರೀತಿ ನಿಮ್ಮ ಮುಂದಾಲೋಚನೆಗಳು ಏನಿದಾವೆ?
ಸರ್ ಅದು ಮಹಾರಾಜರು ರಾಜ್ಯಾಧ್ಯಕ್ಷರು ಕಾರ್ತಿಕ್ ಘೋರ್ಪಡೆ ಮಹಾರಾಜರು ರಾಜ್ಯಾಧ್ಯಕ್ಷರು ಕುತ್ಕೊಂಡು ಒಂದು ಪಕ್ಷದ ತೀರ್ಮಾನ ಮಾಡಿ ಒಬ್ಬ ಒಮ್ಮತ ಅಭ್ಯರ್ಥಿ ಹಾಕಿ ಅವ್ರು ಏನು ಗೆಲುವಿಗೆ ತಂತ್ರ ಹಾಕಬೇಕು, ಕಾಂಗ್ರೆಸ್ಸಿಗೆ ಏನು ಪ್ರತಿತಂತ್ರ ಹೂಡಬೇಕು, ಹೂಡಿ ಈ ಬಾರಿ ಬಿಜೆಪಿನ ವಿಜಯ ತಂದೆ ತರ್ತಾರೆ ಸರ್.
ಅಕಸ್ಮಾತ್ ನೀವು ವಿಜಯ ಆಗ್ತೀನಿ ಅಂತ ತಾವು ಹೇಳ್ತಾ ಇದ್ದೀರಾ, ಆದ್ರೆ ಯಾವ ರೀತಿ ನಿಮ್ಮ ನೀವೇನು ಡೆವಲಪ್ಮೆಂಟ್ ಅನ್ನು ಕಾಣಬೇಕು, ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರ ಮೊಟ್ಟ ಮೊದಲು?
ಹಾಂ ಸರ್. ಸರ್ ಇವತ್ತು ಹಾಂ ಸರ್, ಸಂಡೂರು ಮೂಲಭೂತ ಸೌಕರ್ಯದಲ್ಲಿ ಬಹಳ ಹಿಂದೆ ಉಳಿದಿದೆ ಸರ್. ನಾವು ಹೋಗೋ ರಸ್ತೆ ಆಗಿರಲಿ, ಪ್ರತಿ ಬೈಕ್ ಸವಾರರು ಧೂಳು ಅನುಭವಿಸ್ತಾರೆ. ಈ ಚರಂಡಿ ಇಲ್ಲ, ವಿದ್ಯುತ್ ವ್ಯವಸ್ಥೆ ಇಲ್ಲ, ರೋಡ್ಗಳಿಲ್ಲ, ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಎಜುಕೇಶನ್ ಕೂಡ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಇವತ್ತೇನು ರಸ್ತೆ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಮಾಡಿದಾರೆ ಅನ್ನೋದು ಸಾಮಾನ್ಯ ಜನರಿಗೆ ಕೂಡ ಗೊತ್ತಿದೆ. ಯಾಕಪ್ಪ ರಸ್ತೆ ಅಭಿವೃದ್ಧಿ ಮಾಡ್ತಾರಂತ. ನಾವೇನು ಹಾಂ ಸರ್, ಮೂಲಭೂತ ಸೌಕರ್ಯಗಳೆಲ್ಲನೂ ಜನರಿಗೆ ತಲುಪಿಸೋ ಕೆಲಸ ಮಾಡ್ತೀವಿ. ಮಹಾರಾಷ್ಟ್ರ.